ಹಲವು ಅಭಿವೃದ್ಧಿ ಕಾಮಗಾರಿಗಳಿಗೆ ಸಚಿವರಿಂದ ಚಾಲನೆ. ಚಿಂತಾಮಣಿ ತಾಲೂಕಿನ ಹಲವು ಗ್ರಾಮಗಳಲ್ಲಿ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ನೀಡಿದ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್. ತಾಲೂಕಿನ ಕಸಬಾ ಹೋಬಳಿ ಕರಿಯಪ್ಪಲ್ಲಿ ಗ್ರಾಮದಲ್ಲಿ ಅಂಗನವಾಡಿ ಕೇಂದ್ರದ ನೂತನ ಕಟ್ಟಡ ಉದ್ಘಾಟನೆ, ಕಾಗತಿ ಗ್ರಾಮದಲ್ಲಿ ಗ್ರಂಥಾಲಯ ನೂತನ ಕಟ್ಟಡ ಕಾಮಗಾರಿಗೆ ಭೂಮಿ ಪೂಜೆ, ದೊಡ್ಡ ಜಂಗೂರು ಗ್ರಾಮದಲ್ಲಿ ಸರ್ಕಾರಿ ಶಾಲಾ ಕೊಠಡಿಗಳಿಗೆ ಉದ್ಘಾಟನೆ, ಸಿದ್ದಿ ಮಠದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕ, ಗೊಲ್ಲಹಳ್ಳಿ ಗ್ರಾಮ ಶುದ್ಧ ಕುಡಿಯುವ ನೀರಿನ ಘಟಕ, ಚಿಕ್ಕಾಪುರ, ಪಣಸ ಚೌಡನಹಳ್ಳಿ, ದೊಡ್ಡಬೊಮ್ಮನಹಳ್ಳಿ ಗ್ರಾಮಗಳಲ್ಲಿ ಶಾಲಾ ಕೊಠಡಿಗಳ ಉದ್ಘಾಟನೆ, ಕಾಚಹಳ್ಳಿ ಗ್ರಾಮದ ಬಳಿ ರೈತ ಸಂಪರ್ಕ ಕೇಂದ್ರ ಕಟ್ಟಡಕ್ಕೆ ಶಿಲಾನ್ಯಾಸ ಸೇರಿದಂತೆ ಹಲವು ಅಭಿವೃದ್ಧಿ ಕಾಮಗಾರಿಗಳಿಗೆ ಸಚಿವರು ಚಾಲನೆ ನೀಡಿದ್ದು, ಈ ವೇಳೆ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಸಚಿವರ ಬೆಂಬಲಿಗರು ಉಪಸ್ಥಿತರಿದ್ದರು. ವರದಿ Ravikumar, N K S T V four, Chintamani.
ನಾನು ನಮ್ಮ ತಾಲೂಕಿನಲ್ಲಿ ಎಲ್ಲಾ ಗ್ರಾಮಗಳಿಗೂ ಶುದ್ಧ ಕುಡಿಯುವ ನೀರಿನ ಘಟಕ ಮಾಡಬೇಕು. सभी गांव में ये पीने का पानी का इंतजाम करने का निर्णय लिया है। पहले दस साल के पहले के बात बोल रहा हूं मैं। वो टाइम पे दो हज़ार तेरह के टाइम पे पहली बार ये फिल्टर का काम करने का वो सरकार में शुरू हुआ। वो टाइम पे हमें हमारे तालुक में सिर्फ छह पाँच छह आठ तक दिया है फिल्टर। हमारा तालुक में अभी तीन सौ बीस के ज्यादा गांव है। अभी हमारा सिद्धरामैया साहब का पिछले टाइम का दो हज़ार तेरह से दो हज़ार अठारह तक क्या सरकार थे, वो टाइम पे सरकार की तरफ से वो फिल्टर दे रहे थे। बाद में वो रुकावट हुआ, दूसरा सरकार आने के बाद, दूसरा हुकूमत आने के बाद, ठीक है हुकूमत, दूसरा हुकूमत आने के बाद वो रुक गए थे। अभी इस दस साल में दस साल में सिर्फ साठ साठ फिल्टर डाल दिए थे दस साल के अंदर। ತಾವೆಲ್ಲರೂ ಬರ್ಬೋದು, ಕಾರ್ಯಕ್ರಮ ಅಲ್ಲಿ ನೋಡ್ಬೋದು ಯಾವ ರೀತಿ ಆಗುತ್ತೆ ಅಂತ. ಊಟದ ವ್ಯವಸ್ಥೆ ಇರ್ತದೆ, ಸಂಜೆ ಎಲ್ಲ ಆದ್ಮೇಲೆ ಒಂದು ಮುಕ್ತಾಯ ಸಮಾರಂಭ ಇರ್ತದೆ. ದಯವಿಟ್ಟು ಎಲ್ಲ ನಮ್ಮ ಏನು ಪಕ್ಷದ ಮುಖಂಡರು, ನಮ್ಮ ಅಭಿಮಾನಿಗಳು, ಯಾರ್ಯಾರು ನಮ್ಮ ಮೇಲೆ ವಿಶ್ವಾಸ ಇದೆ, ಇದೇನು ಒಂದು ಪಕ್ಷ ಅನ್ನೋದಕ್ಕಿಂತ ಪಕ್ಷಾತೀತವಾಗಿ ರಕ್ತದಾನ ಮಾಡುವಂಥದ್ದು ಪಕ್ಷಾತೀತವಾದಂಥ ಕಾರ್ಯಕ್ರಮ. ಯಾರು ಬೇರೆಯವರು ಕೂಡ ಬರ್ಬೋದು, ನಾವೇನು ಯಾರಿಗೂ ನಿರ್ಬಂಧ ಇರಲಿಲ್ಲ. ಅದರಿಂದ ಈ ಕಾರ್ಯಕ್ರಮ ಇದೆ ಇಪ್ಪತ್ತೊಂದನೇ ತಾರೀಕು. ನಾನು ನಾಳೆ ಸಾಯಂಕಾಲ ನಾನು ತ್ರಿವೇಂದ್ರಂಗೆ ಹೋಗ್ತಾ ಇದ್ದೀನಿ, ನಾಳೆ ಮತ್ತೆ ವಾಪಸ್ ಬರ್ತೀನಿ. ಇಪ್ಪತ್ತೊಂದಕ್ಕೆ ಚಿಂತಾಮಣಿಲಿ ಇರ್ತೀನಿ, ಇಪ್ಪತ್ತೆರಡಕ್ಕೆ ಮತ್ತೆ ನಾವು ಮುಂಗಾನಹಳ್ಳಿ ಹೋಬಳಿ ಟೂರ್ ಹಾಕಿದ್ದೀವಿ.
ಮಂಗಾನಹಳ್ಳಿ ಹೋಬ್ಳಿ. ಇಪ್ಪತ್ತ್ಮೂರಕ್ಕೆ ಮತ್ತೆ ನಾನು ಊರಲ್ಲೇ ಇರ್ತೀನಿ, ಚಿಂತಾಮಣಿ. ಅದರಿಂದ ಏನಾದರೂ ಸಮಸ್ಯೆಗಳಿರಲಿ, ನೀವು ಬಂದರೆ ನಾನು ಒಂದೊಂದು ಅಟೆಂಡ್ ಮಾಡ್ತೀನಿ. ಅದರಿಂದ ಇವತ್ತು ಇಷ್ಟು ಎಲ್ಲ ತಾವು ವಿಶ್ವಾಸದಿಂದ ಬಂದಿದ್ದೀರಾ. ಕೋಡಿ ಕೆಲಸ ಶುರುವಾಗಿದೆ. ಪೈಕಿ ನಂಬರು, ಪಿ ನಂಬರು, ಪೈಕಿ ನಂಬರು ಈಗಾಗಲೇ ಶುರುವಾಗಿದೆ. ಒಂದೂವರೆ ವರ್ಷದೊಳಗೆ ಏನು ಪಿ ನಂಬರು ವಿಭಾಗಗಳಾಗಿ ಪಿ ಆಗಿರ್ತದೆ ಅಥವಾ ಅಕ್ರಮ ಸಕ್ರಮದಲ್ಲಿ ಮಂಜೂರಾಗಿರ್ತಕ್ಕಂಥದ್ದು ಪೋಡಿ ದುರಸ್ತಿ ಆಗದೆ ಇರ್ತದೆ. ಅವೆಲ್ಲವನ್ನ ಒಂದೊಂದು ವ್ಯವಸ್ಥಿತವಾಗಿ ಮಾಡ್ತಾ ಇದೀವಿ. ಏನಾದರೂ ಸಮಸ್ಯೆ ಇದ್ರೆ ನಮ್ಮ ಗಮನಕ್ಕೆ ತರಬೇಕು. ಅದನ್ನ ಪೂರ್ತಿಯಾಗಿ ಈಗ ನಾವು ಪೋಡಿ ಮಾಡಿ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಕೃಷ್ಣ ಬೈರೇಗೌಡರು, ನಿಮ್ಮ ಹಳೆ ಈ ಭಾಗದ ಶಾಸಕರು, ಇವತ್ತು ಕಂದಾಯ ಸಚಿವರು ಬಹಳ ಜವಾಬ್ದಾರಿ ತಗೊಂಡು ಇವತ್ತು ಈ ಕೆಲಸ ಮಾಡ್ತಾ ಇದ್ದಾರೆ. ಅದರಿಂದ ಆ ಕೆಲಸ ನಾವು ಉಪಯೋಗ ಮಾಡ್ಕೋಬೇಕು ನಮ್ಮ ಸಮ ಯಾಕಂದ್ರೆ ಅಲ್ಲೇ ಭ್ರಷ್ಟಾಚಾರ ಜಾಸ್ತಿ ಆಗೋದು, ಅಲ್ಲೇ ನಿಮಗೆ ಸುಲಿಗೆ ಮಾಡೋದು ರೈತರಿಗೆ. ಅದಕ್ಕೆ ಇವೆಲ್ಲವನ್ನು ತಪ್ಪಿಸ್ಬೇಕು ಅಂತೇಳಿ ನಮ್ಮ ಸರ್ಕಾರದಲ್ಲಿ ಕೃಷ್ಣ ಬೈರೇಗೌಡರು ತೀರ್ಮಾನ ಮಾಡಿ ಇದನ್ನು ಮಾಡ್ತಾ ಇದ್ದೀವಿ. ದಯವಿಟ್ಟು ಇದ್ರ ಉಪಯೋಗ ಪಡ್ಕೋಬೇಕು. ಏನಾದರೂ ತೊಂದರೆ ಇದ್ರೆ ದಯವಿಟ್ಟು ನಮ್ಮ ಗಮನಕ್ಕೆ ತನ್ನಿ. ಇಷ್ಟು ಹೇಳಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.